ಇನ್ನು ಇದೇ ಸಂದರ್ಭದಲ್ಲಿ ಮತ್ತೊಬ್ಬ ವ್ಯಕ್ತಿ ವಿವಾದಾತ್ಮಕ ಹೇಳಿಕೆ ನೀಡಿರುವಂತದ್ದು, ಚಾಮುಂಡಿ ಜೀವಂತ ವ್ಯಕ್ತಿ ಅಲ್ಲ, ಕೇವಲ ಕಾಲ್ಪನಿಕ. ಪ್ರೊಫೆಸರ್ ನಂಜರಾಜೇ ಅರಸ್ ವಿವಾದಾತ್ಮಕ ಮಾತನಾಡಿದ್ದಾರೆ. ಮಹಿಷಾಸುರ ಜೀವಂತ ವ್ಯಕ್ತಿ, ಆದರೆ ಚಾಮುಂಡಿ ಕಾಲ್ಪನಿಕ. ಅಸುರ ಮತ್ತು ರಾಕ್ಷಸ ಅನ್ನೋದು ಸಮುದಾಯಗಳ ಹೆಸರು. ದೇವರ ಪುರಾಣ ಓದಿದ್ರೆ ಸೂಸೈಡ್ ಮಾಡ್ಕೊಳ್ಬೇಕು, ಇಷ್ಟು ಕೀಳಾದವರು ಅಂತ ಅನ್ಸುತ್ತೆ ಅಂತ ನಂಜರಾಜೇ ಅರಸ್ ಹೇಳಿಕೆಯನ್ನು ನೀಡಿದ್ದಾರೆ.
ಚಾಮುಂಡಿಗೂ ಮಹಿಷಿಗೂ ಏನಾದ್ರು ಜಗಳ ಆಗಿದೆಯಾ? ಮಹಿಷಾಸುರ, ಅಸುರ ಮತ್ತು ರಾಕ್ಷಸ ಅನ್ನೋದು ಎರಡು ಸಮುದಾಯಗಳ ಹೆಸರು. ರಾಕ್ಷಸರು ಅಂದರೆ ವಯಂ ರಕ್ಷಾ ಮಹಾ, ನಾವು ರಕ್ಷಣೆಯನ್ನು ಕೊಡುತ್ತೇವೆ, ಕೊಲೆ ಮಾಡ್ತೀವಿ ಅಂತಲ್ಲ. ಅಸುರರು ಅಂದರೆ, ಹಸು ಅಂದರೆ ಪ್ರಾಣ, ರಾನು ರಕ್ಷಿಸುವುದು, ಇನ್ನೊಬ್ಬರ ಪ್ರಾಣವನ್ನು ರಕ್ಷಿಸುವವನು ಅಸುರ. ನಾನು ಕ್ಷಮೆ ಕೇಳಬೇಕು ಅಂದದ್ದು ಒಂದೇ ಇಶ್ಯೂಗೆ. ಬೇರೆ ಪಟ್ಟಣಗಳಿಂದ ಪ್ರವಾಸಿಗರು ಬಂದಿದ್ದರು, ಬರ್ತಾರೆ ಪ್ರತಿ ಭಾನುವಾರ ಶನಿವಾರ ರಜಾ ದಿನ ಚಾಮುಂಡಿ ನೋಡೋದಿಕ್ಕೆ. ಅವ್ರಿಗೆಲ್ಲ ಬೆಟ್ಟ ಹತ್ತಬೇಡ ಅಂತ ನೀನು, ಅವ್ರಿಗೆಷ್ಟು ಬೇಜಾರಾಗಿದೆ. ಅವ್ರ್ಯಾವರೋ ಅಯೋಗ್ಯನ ಮಾತು ಕೇಳಿಕೊಂಡು ಆ ನೊಂದಂಥ ಪ್ರವಾಸಿಗರಿಗೆ, ಕಷ್ಟಪಟ್ಟ ಪ್ರವಾಸಿಗರಿಗೆ ನಾನು ವೈಯಕ್ತಿಕವಾಗಿ ಕ್ಷಮೆ ಕೇಳ್ತೀನಿ. ಅವರಲ್ಲಿ ಜೀವಂತ ವ್ಯಕ್ತಿ ಮಹಿಷಾಸುರ, ಜೀವಂತ ವ್ಯಕ್ತಿ ನನಗೆ ನಿಮಗೆ. ಚಾಮುಂಡಿ ಯಾರು? ಜೀವಂತ ವ್ಯಕ್ತಿ ಅಲ್ಲ, ಕಾಲ್ಪನಿಕ ವ್ಯಕ್ತಿ. ಪುರಾಣಗಳಲ್ಲಿ ಬಂದಿರುವಂಥ ಪುರಾಣಗಳೇ ಕಾಲ್ಪನಿಕ. ನಾವು ಸೂಸೈಡ್ ಮಾಡ್ಕೋಬೇಕಾಗತ್ತೆ ದೇವ್ರುಗಳ ಪುರಾಣ ಓದಿದ್ರೆ. ಇಂಥ ಹಲ್ಕಗಳವರು ಅಂತ. ಹಲ್ಕ ತಪ್ಪು ಮಾತು, ಇಷ್ಟು ಕೀಳು ಮಾಡ್ದವ್ರ ಅಂತ ಹೇಳ್ತಾರೆ. ಹಲ್ಕ ವಾಪಸ್ ತಗೋತೀನಿ, ಇಷ್ಟು ಕೀಳು ಮಾಡ್ತಾವ್ರ ದೇವತೆಗಳು ಅಂತ. ಚಂಡ ಮುಂಡ ಅಂತ ಇಬ್ಬರು ಸೇನಾಪತಿಗಳು ತಲೆ ಕೂದಲಿಂದ ಹೆಬ್ಬೆಟ್ಟಿನ ಚೂರಿನವರೆಗೂ ವರ್ಣಿಸ್ತಾರೆ. ಅವರು ಅವಳ.